ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ತೋಂಟದಾರ್ಯ ಮಠದ ಜಾತ್ರೆ ಅಂತ ನಾವು ನಮ್ಮೂರ ಜಾತ್ರೆ ಅಂತಾನೆ ಹೇಳ್ತೀವಿ. ಆ ಜಾತ್ರೆಗೆ ಸ್ಥಳೀಕರು ಒಂದಿಷ್ಟು ವಿರೋಧ ಮಾಡಿದ್ರು. ಕಾರಣ ಏನು ಅಂತ ಕೇಳಿದ್ರೆ, ಇವರು ಆ ಅಂಗಡಿ ಮುಗ್ಗಟ್ಟುಗಳನ್ನ ಏನು ಕೊಡ್ತಾರೆ, ಟೆಂಡರ್ ಹಾಕ್ತಾರಲ್ಲ, ಅದಕ್ಕೋಸ್ಕರ ಇವ್ರದ್ದೊಂದು ತಗಾದೆ ಏನು ಅಂದ್ರೆ, ಅನ್ಯ ಧರ್ಮೀಯರಿಗೆ ಕೊಡ್ತಾರೆ, ಅನ್ಯ ರಾಜ್ಯದವ್ರಿಗೆ ಕೊಡ್ತಾರೆ, ನಮ್ಮವ್ರಿಗೆ ಕೊಡುದಿಲ್ಲ. ಜೊತೆಗೆ ಏನು ಅಂತ ಕೇಳಿದ್ರೆ, ಸುಮಾರು ಎರಡೆರಡು ತಿಂಗಳ ಇವರು ಜಾತ್ರೆ ನಡೆಸ್ತಾರೆ, ಟ್ರಾಫಿಕ್ ಸಮಸ್ಯೆ ಆಗತ್ತೆ, ಇನ್ನೊಂದಕ್ಕೆ ಸಮಸ್ಯೆ ಆಗತ್ತೆ, ಮತ್ ಜನರಿಗೆ ಸಮಸ್ಯೆ ಆಗತ್ತೆ ಅಂತ ಇವರೊಂದು ಆರೋಪ. ಸೊ ಇಪ್ಪತ್ತು ದಿನಗಳ ಕಾಲ ಅಥವಾ ಹದಿನೈದು ದಿನಗಳ ಕಾಲ ನೀವು ಜಾತ್ರೆ ಮಾಡಿ, ಮತ್ತೆ ನೀವೇನ್ ಟೆಂಡರ್ ಹಾಕ್ತೀರಿ ಅಥವಾ ಏನ್ ರಸ್ತೆ ಮೇಲೆ ಏನ್ ಅಂಗಡಿಗಳನ್ನ ಕೊಡ್ತೀರಿ ವ್ಯಾಪಾರ ಮಾಡ್ಲಿಕ್ಕೆ, ಅದು ಗ- ಸ್ಥಳೀಕರಿಗೆ ಕೊಡ್ರಿ, ಬೇರೆದವ್ರಿಗೆ ಕೊಡಬೇಡಿ, ಹಿಂದುತ್ವದ ಇದ್ದವ್ರಿಗೆ ಕೊಡಿ, ಹಿಂಗೆಲ್ಲ. ಇದಕ್ಕೆ ಕಾರಣ ಏನು ಅಂದ್ರೆ, ಶ್ರೀರಾಮ್ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜೀವ್ ಖಾನಪ್ಪನವರು ಇದರ ಧ್ವನಿ ಎತ್ತಿದ್ರು. ಇವತ್ತು ಅದು ನಡೀದೇನೆ ಇದೆ. ಆದ್ರೆ ಇವತ್ತು ಸೋಮವಾರ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿವಸ ಬಂದ್ ಕರೆ ಕೊಟ್ಟಿದ್ರು. ಯಾರು? ಶ್ರೀರಾಮ್ ಸೇನೆ ಇದ್ದು ಅಂದ್ರೆ ರಾಜು ಖಾನಪ್ಪರ ನೇತೃತ್ವ ವಿವಿಧ ಸಂಘಟನೆಯವರು. ಆ ಬಂದ್ ಕರೆಗೆ ಗದಗ್ ತಾಲೂಕಿನ ತಹಸೀಲ್ದಾರು ಪ್ರತಿಬಂಧಕಾಜ್ಞೆ ಹೊರಡಿಸಿದ್ರು. ಇದರಿಂದ ಏನಾಯ್ತು ಅಂತ ಕೇಳಿದ್ರೆ, ಮಠದ ಒಳಗಡೆ ಮಠದ ಹೊರಗೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಪೊಲೀಸರು ಬಂದೋಬಸ್ತ್ ಮಾಡಿದ್ರು, ಪ್ರತಿಭಟನೆ ನಡೆದಂತೆ ನೋಡಿದ್ರು ಅವರು. ಮತ್ತೆ ಎಸ್ ಪಿ ಅವರು ಇದಕ್ಕೆ ಆ, ಮುನ್ನಾ ದಿನ ಆ ಪ್ರೆಸ್ ಮೀಟ್ ಮಾಡಿ, ಗದಗ್ ಬಂದ್ ಕರೆಗೆ ಅವಕಾಶ ಕೊಡಲ್ಲ, ಅದು ಕಾನೂನು ಬಾಹಿರ, ಅದಕ್ಕೆ ಅವ್- ಏನಾದ್ರು ಮಾಡಿದ್ರೆ ಬಹಳ ಕಟ್ಟೆಚ್ಚರ ತಗೊಳ್ತೇವೆ. ಮತ್ತೆ ತಹಸೀಲ್ದಾರ್ ಅವರು ಈ ರೀತಿ ಆದೇಶ ಹೊರಡಿಸಿದ್ದಾರೆ, ಆ, ಬಹಳ ಕಠಿಣ ಕ್ರಮ ಆಗತ್ತೆ ಅಂತೇಳಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಆದ್ರೂ ಕೂಡ ಇವತ್ತು ಭಕ್ತರ ಏನು ತೋಂಟದಾರ್ಯ ಮಠದ ಭಕ್ತರಿಗೆ ಬಹಳ ನೋವಾಗಿದೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಅದು ಸುಮಾರು ಬಹಳ ಶತಮಾನಗಳ ಇತಿಹಾಸ ಹೊಂದಿದ್ದು ತೋಂಟದಾರ್ಯ ಆ, ಮಠ. ಅದಕ್ಕೆ ಬಹಳ ಒಂದು ಅದ್ಭುತ ಶಕ್ತಿ ಇದೆ, ಧಾರ್ಮಿಕ ಕೇಂದ್ರ ಅದು. ಅಲ್ಲಿ ಶಿವಾನುಭವ ನಡೀತದೆ ಪ್ರತಿ ಸೋಮವಾರ. ಬಟ್ ಇವತ್ತೇ ಸೋಮವಾರ ಈ ಗದಗ್ ಬಂದಿತ್ತು. ಪವಿತ್ರವಾದಂಥ ಸ್ಥಳ ತೋಂಟದಾರ್ಯ ಮಠದ ಆವರಣ. ಆ ಆವರಣದಲ್ಲಿ ಇವತ್ತು ಪೊಲೀಸ್ ಅವಾಜ್ ಕೇಳ್ತಾ ಇತ್ತು, ಪೊಲೀಸ್ ಬೂಟಿನ ಅವಾಜ್, ಟಕ್ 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 ಅಂತ. ಧರ್ಮ ಕೇಂದ್ರ ಅದು ತೋಂಟದಾರ್ಯ ಮಠ ಅಂದ್ರೆ ಇಡೀ ನಾಡಿನ ವಿಶ್ವಕ್ಕೆ ಒಂದು ಖ್ಯಾತಿಯನ್ನು ಪಡೆದಂತದ್ದು. ಅದರಲ್ಲಿ ವಿಶೇಷವಾಗಿ ಅಂದ್ರೆ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳಿದ್ರು. ಅವರಿಗೆ ಕನ್ನಡದ ಜಗದ್ಗುರು, ಪುಸ್ತಕ ಸ್ವಾಮೀಜಿ, ನಾಡಿನ ಅಭಿವೃದ್ಧಿಯ ಹರಿಕಾರ, ಆ ಬ- ಬಸವಣ್ಣನವರ ಪ್ರತಿರೂಪ, ಹಿಂಗೆಲ್ಲ ಬಸವ ತತ್ವಕ್ಕೆ ಅತ್ಯಂತ ಮೆರುಗನ್ನು ಕೊಟ್ಟವರು. ಇವೆಲ್ಲ ಸಮಾನತೆಯ, ಆಮೇಲೆ ಅವ್ರಿಗೆ ಕೋಮು ಸೌಹಾರ್ದತೆಯ ಪ್ರಶಸ್ತಿಯನ್ನು ಕೊಟ್ಟಿದ್ರು. ಇದು ಅದ್ಭುತವಾಗಿರ್ತಕ್ಕಂಥ ಮಠ. ಇಂಥ ಮಠದಲ್ಲಿ ಇವತ್ತು, ಇಂಥ ಮಠದ ಅಂಗಳದಲ್ಲಿ, ಅದು ಒಳಾಂಗಣದಲ್ಲಿ ಪೊಲೀಸ್ ಬೂಟಿನ ಶಬ್ದ ಕೇಳಿಸತ್ತೆ, ಖಾಕಿ ಖದರ್ ನಡೀತೆ, ಖಾಕಿ ಶಬ್ದಗಳು ಬರ್ತವೆ, ಅಲ್ಲಿ ಲಾಠಿ ಕೈಯಲ್ಲಿ ಇರ್ತದೆ, ಪೊಲೀಸ್ ಎಲ್ಲ ವ್ಯವಸ್ಥೆ, ಅಧಿಕಾರಿಗಳು ಅಡ್ಡಾಡ್ತಾರೆ, ತಿರುಗಾಡ್ತಾರೆ. ಅಂದ್ರೆ ಭಕ್ತರು ಚಪ್ಪಲಿಯನ್ನ ಹೊರಗೆ ಬಿಟ್ಟಿರ್ತಾರೆ, ತಮ್ಮ ಪಾದರಕ್ಷೆಗಳನ್ನ ಹೊರಗೆ ಬಿಟ್ಟು ಅತ್ಯಂತ ಭಕ್ತಿ ಭಾವನೆಯಿಂದ ಒಳಗಡೆ ಹೋಗ್ತಾರೆ. ಇವತ್ತು ಹಂಗಲ್ಲ, ತೋಂಟದಾರ್ಯ ಮಠದ ಒಳಾಂಗಣ ಮತ್ತು ಹೊರಾಂಗಣ, ಆ ರಸ್ತೆಯದ್ದು ಕಮಾನಿದೆ, ಅಲ್ಲಿಂದ ಹಿಡಿದು ಬರೀ ಪೊಲೀಸ್ ಖಾಕಿ ಸುಪರ್ದಿಯಲ್ಲಿ ಇತ್ತು ಇವತ್ತು ಬೆಳ್ಳಂ ಬೆಳಗಿಂದ. ಇದು ಭಕ್ತರ ಮನಸ್ಸಿಗೆ ಬಹಳ ಪರಿಣಾಮ ಬೀರಿದೆ. ಬಹಳಷ್ಟು ಚರ್ಚೆ ಮಾಡ್ತಾ ಇದ್ರು, ಏನಾಯ್ತು ಇದು ನಮ್ಮ ಮಠದ್ದು, ಧರ್ಮವನ್ನ ಸಂದೇಶ ಸಾರುವಂತಹ ಧಾರ್ಮಿಕ ಕೇಂದ್ರದ ಈ ಧರ್ಮದ ಅಂಗಳದಲ್ಲಿ ಖಾಕಿ ಬೂಟಿನ ಶಬ್ದ ಕೇಳತ್ತೆ, ಅವಾಜ್ ಕೇಳತ್ತೆ ಅಂದ್ರೆ ಇದೆಂತ ವಿಪರ್ಯಾಸ. ಇದು ಒಂದ್ ಕಡೆ ಭಕ್ತರು ಇವತ್ತು ಮಾತನಾಡೋದು ಅಲ್ಲಿ ಇದ್ದವರು. ಎರಡನೇದು ಏನಂತ ಕೇಳಿದ್ರೆ, ಎಲ್ಲಿ ನಮ್ಮ ಇವತ್ತು ಪ್ರಶ್ನೆ ಏನು ಅಂತ ಕೇಳಿದ್ರೆ, ಯಾವುದೇ ಇವರ ಪ್ರತಿಭಟನೆಯನ್ನ ನಾವು ಅಥವಾ ಗದಗ ಬಂದ್ ಕರೆ ಯಶಸ್ವಿ ಮಾಡಿ ಕೊಡುವುದಿಲ್ಲ. ಬಹಳಷ್ಟು ಬಿಗಿ ಭದ್ರತೆ ಇದೆ, ಆ ಡಿ ಆರ್ ಪಿ ಇದು ಬಂದಿದೆ, ಅಲ್ಲಿದು ಸೆಕ್ಯೂರಿಟಿ, ಇಲ್ಲಿ ಸೆಕ್ಯೂರಿಟಿ, ಅಧಿಕಾರಿಗಳು ಇಷ್ಟೆಲ್ಲ ಇನ್ನೂರಕ್ಕೂ ಹೆಚ್ಚು ಆ ಪೊಲೀಸ್ ಸಿಬ್ಬಂದಿ ಇದ್ದಾಗ ಕೂಡ ಖಾಕಿ ಸುಪರ್ದಿಯಲ್ಲಿ ಏನು ಪೊಲೀಸ್ ವ್ಯವಸ್ಥೆಯಲ್ಲಿ ಹ್ಮ್ ಮಠ ಮತ್ತು ಮಠದ ಹೊರಗೆ ಒಳಗಡೆ ಆಧೀನದಲ್ಲಿದ್ರು ಕೂಡ ಆ ಶ್ರೀರಾಮ್ ಸೇನೆ ಏನು ಮತ್ತೆ ಇನ್ನು ಉಳಿದಂತ ಸಂಘಟನೆ ರಾಜು ಖಾನಾಪುರ ಆಯ್ತು, ಎಲ್ಲಿಂದ ನುಗ್ಗಿದ್ರು ಅವರು? ಹೇಳಿ ಕೇಳಿ ನುಗ್ಗುತ್ತಾರಂದ್ರೆ ಇನ್ನು ಹೇಳ್ದೆ ಎಷ್ಟು ಮಂದಿ ಗದಗ ಜಿಲ್ಲೆಗೆ ನುಗ್ಗಬಹುದು ಅಂತ ನುಗ್ಗಿದ್ರು ಅಂದ್ರೆ ಇದರರ್ಥ ಏನು? ಅಲ್ಲಿ ಅಲ್ಲಿದ್ದವರೆಲ್ಲ ಏನ್ ಮಾಡಿ ಇಷ್ಟೆಲ್ಲ ಕಾಕಿ ಕದರ್ ಇದ್ದಾಗೂ ಇದು ಹೆಂಗೆ ಹೆಂಗ್ ನುಗ್ಗಿದ್ರು, ಹೆಂಗ್ ನುಸುಳಿದ್ರು ಅವರು, ಹೆಂಗ್ ಒಳಗ್ ಬಂದ್ರು ಅವರು? ಅಂದ್ರೆ ಪೊಲೀಸ್ ವೈಫಲ್ಯನೋ ಅಥವಾ ನಿರ್ಲಕ್ಷ್ಯನೋ ಅಥವಾ ನಾಟಕನೋ ಇನ್ನೇನಿದು ಅನ್ನುವಂಥ ಪ್ರಶ್ನೆ ಸಾರ್ವತ್ರಿಕ ವಲಯದಲ್ಲಿ ಕೇಳ್ತಾ ಇದೆ. ಈಗ ಒಂದು ಮಠದ ಪರಿಸ್ಥಿತಿ ಹಿಂಗಾಯ್ತು. ಧರ್ಮದ ಅಂಗಳದಲ್ಲಿ ತೋಂಟದಾರ್ಯ ಮಠ ಅಂದ್ರೆ ಅದೊಂದು ಅದ್ಭುತ ಮಠ, ಅದು ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಮಠ. ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳಿಂದ ಅದು ಬಹಳ ಪ್ರಚಲಿತವಾಗಿರ್ತಕ್ಕಂಥ ಮಠ. ಅಂತ ಮಠದ ಅಂಗಳದಲ್ಲಿ ಕಾಕಿ ಕದರ್ ಬೂಟಿನ ಶಬ್ದ ಕೇಳಿಸುತ್ತೆ, ಅವಾಜ್ ಕೇಳಿಸುತ್ತೆ ಒಂದ್ ಕಡೆ. ಇನ್ನೊಂದ್ ಕಡೆ ಇಷ್ಟು ಪೊಲೀಸ್ ಸುಪರ್ದಿಯಲ್ಲಿ ಇದ್ದಾಗ್ಯೂ ಸಹ ಹೊರಗೆ ಒಳಗಡೆ ಕಮಾನಿಂದ ಹಿಡಿದು ಅಲ್ಲಿವರೆಗೆ ಅದು ಹೆಂಗ್ ಬಂದ್ರಿ ಇವರು, ಹೆಂಗ್ ಬರ್ತಾರೆ ಒಳಗಡೆ? ಹೇಳಿ ಕೇಳಿ ಬರ್ತಾ ಇದ್ದಾರೆ ಅವರು. ಪ್ರತಿಭಟನೆ ಬಂದ್ ಕರೆ ಮಾಡೇ ಮಾಡ್ತೀವಿ ನಾವು, ನುಗ್ಗೇ ನುಗ್ತೀವಿ. ಇದಕ್ಕೆ ಈ ಜಾತ್ರೆ ಏನು ರಸ್ತೆಯಲ್ಲಿ ತೋಟದಾರ ಮಠದ ರಸ್ತೆ ಮುಂದೆ ಇದೆ ಅಲ್ಲ, ಆ ರಸ್ತೆಯಲ್ಲಿ ಅಂಗಡಿ ಮಳಿಗೆ ಮುಚ್ಚಬೇಕು, ನಮ್ಮ ಆಗ್ರಹ ಅದು. ಇದು ಒಂದು ತೋಂಟದಾರ್ಯ ಟ್ರೇಡಿಂಗ್ ಕಂಪನಿ ಆಗೈತಿ, ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಅನ್ಯ ರಾಜ್ಯದ ಅನ್ಯ ಧರ್ಮೀಯರಿಗೆ ಅಂಗಡಿ ಟೆಂಡರ್ ಕೊಡ್ತಾರೆ, ಅದು ಬೇಡ, ನಮ್ಮವರಿಗೆ ಕೊಡಬೇಕು, ಇಪ್ಪತ್ತು ದಿನ ಆಗ್ಬೇಕು, ಇದು ನಮ್ಮ ಆಗ್ರಹ ಐತಿ.
ಮಠದ ಜಾತ್ರೆ ಇಪ್ಪತ್ತು ದಿನಕ್ಕೆ ಸೀಮಿತ ಆಗ್ಬೇಕು, ಇಷ್ಟೆಲ್ಲ ಆಗ್ರಹ ಮಾಡಿ ಇವತ್ತು ಗದಗ ಬಂದ್ ಕರೆ ಕೊಟ್ಟಾರ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ನಿಷ ಏನು ಪ್ರತಿಬಂಧಕಾಜ್ಞೆ ಇದೆ, ಪೊಲೀಸ್ ಸುಪರ್ದಿ ಇದೆ, ಆದ್ರೆ ಒಳಗೆ ನುಗ್ಗುತ್ತಾರೆ ಪೊಲೀಸರು. ಅವಾಗ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅವರು ಶ್ರೀರಾಮ್ ಸೇನೆ ಅದು ಇದನ್ನ ಕೂಗ್ತಾರೆ, ಮಠದ ವಿರುದ್ಧ ಕೂಗ್ತಾರೆ, ಅಂಗಡಿಗಳನ್ನು ಬಂದ್ ಮಾಡ್ರಿ, ಇಲ್ಲಿ ಏನ್ ರಸ್ತೆ ಮೇಲೆ ಇದೆ, ಏನ್ ಟೆಂಡರ್ ತಗೊಂಡಿದೆ, ನೀವು ಅಂಗಡಿ ಬಂದ್ ಮಾಡ್ರಿ ಅಂತಾರೆ. ಇಷ್ಟೆಲ್ಲ ನಡೆದಾಗಲೂ ಕೂಡ ಇದು ಹೆಂಗಿದು ಹೆಂಗಿದು ನೋಡ್ರಿ. ಮೊದಲು ನಿಮಗೆ ತೋರಿಸ್ತೇನೆ, ನಾ ಎಲ್ಲ ಸೈಡ್ ತೋರಿಸ್ತಾ ಇದ್ದೀನಿ, ಆದರೂ ಕೂಡ ಈಗ ತೋರಿಸ್ತೇನೆ. ಮಠದ ಹೊರಗೆ ಹೊರಗೆ ಒಳಗೆ ಖಾಕಿ ಖದರ್. ಮಠದ ನೋಡಿ, ಧರ್ಮದ ಒಂದು ಅತ್ಯಂತ ಅದ್ಭುತ ಕೇಂದ್ರ. ಆ ಒಳಗಡೆ ಅಂಗಳದಲ್ಲಿ ಪೊಲೀಸ್ ಖದರ್, ಬೂಟಿನ ಶಬ್ದ ಕೇಳಿಸ್ತೈತೆ, ಅದನ್ನು ತೋರಿಸ್ತೇನೆ. ನಂತರ ಎಸ್ ಪಿ ಅವರು ಇದು ಇವತ್ತು ಎಷ್ಟು ಬಂದೋಬಸ್ತ್ ಮಾಡಿದೀವಿ ಅನ್ನೋದನ್ನ ಹೇಳಿದ್ದಾರೆ, ಅದನ್ನು ತೋರಿಸ್ತೇನೆ. ಅದಾದ್ಮೇಲೆ ಅವರು ನುಸುಳ್ತಾರೆ. ಇಷ್ಟು ಬಂದೋಬಸ್ತ್ ಇದ್ದಾಗ್ಯೂ ಸಹ ಪ್ರತಿಭಟನಾಕಾರರು ಬಂದ್ ಕರೆ ಕೊಟ್ಟವರು ಆ ಜಾತ್ರೆ ಏನು ರಸ್ತೆ ಇದೆ ಅಲ್ಲ, ಅಲ್ಲಿ ಬರ್ತಾರೆ, ಅಂಗಡಿ ಮುಗ್ಗಟ್ಟುಗಳನ್ನ ಮುಚ್ಚಬೇಕಂತ ಘೋಷಣೆ ಹಾಕ್ತಾರೆ. ಇದು ತೋಂಟದಾರ್ಯ ಟ್ರೇಡಿಂಗ್ ಕಂಪನಿ ಅಂತ ಕೂಗ್ತಾರೆ, ಅದ್ರ ವಿರುದ್ಧ ಕೂಗ್ತಾರೆ, ಜಾತ್ರೆ ವಿರುದ್ಧ ಕೂಗ್ತಾರೆ, ನಮ್ಮೂರು ಜಾತ್ರೆ ವಿರುದ್ಧ ಕೂಗ್ತಾರೆ. ಅದನ್ನು ತೋರಿಸ್ತೇನೆ ನೋಡಿ ನಿಮ್ಗೆ.
ಈ ದಿವಸ ಕೆಲವು ಸಂಘಟನೆಗಳು ಗದಗ ಬಂದ್ಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ನಾವು ಅದಕ್ಕೆ ಪ್ರತಿಬಂಧ ಪ್ರತಿಬಂಧಕಾಜ್ಞೆ ಇರೋದ್ರಿಂದ ಬಂದ್ಗೆ ಯಾವುದೇ ಅವಕಾಶ ಇರೋದಿಲ್ಲ ಅಂತೇಳಿ ಆ ನಿಟ್ಟಿನಲ್ಲಿ ನಾವು ಸೂಕ್ತ ಬಂದೋಬಸ್ತನ್ನು ಇವತ್ತು ಮಾಡ್ಕೊಂಡಿದ್ದೀವಿ. ದಿನನಿತ್ಯದಂತೆ ಎಲ್ಲ ಅಂಗಡಿ ಮುಗ್ಗ ಮುಗ್ಗಟ್ಟುಗಳು ಕೂಡ ಕಾರ್ಯನಿರ್ವಹಿಸ್ತಾ ಇವೆ. ಯಾವುದೇ ಒಂದು ಬಂದ್ಗೆ ನಾವು ಅವಕಾಶ ಕೊಡೋದಿಲ್ಲ.
ನಮ್ಮ additional S P, D S Ps, inspectors, P S Is ಮತ್ತು ಕಾನ್ಸ್ಟೇಬಲ್ಸ್, ಎರಡು ಕೆ ಎಸ್ ಆರ್ ಪಿ, ಆರು ಡಿ ಆರ್ ವ್ಯಾನ್ಗಳನ್ನು, ಒಟ್ಟಾರೆ ಸುಮಾರು ಇನ್ನೂರು ಜನ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ಬಂದೋಬಸ್ತ್ ಕರ್ತವ್ಯಕ್ಕೆ ನಿಯೋಜಿಸಿ ಕೆಲವರಿಗೆ ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ದೀವಿ. ಡೀಟೇಲ್ಸ್ ನಿಮಗೆ ಆಮೇಲೆ ಕೊಡ್ತೇನೆ. ಅಂದರೆ ಅದೇ ಎಷ್ಟು, ಏನು, ಯಾರು ಅಂಥೇಳಿ ಸ್ವಲ್ಪ ಹೊತ್ತಾದಮೇಲೆ ನಿಮಗೆ ಕೊಡ್ತೀವಿ. ಅಂದರೆ ಬೇರೆ ಬೇರೆ ಟೀಮಲ್ಲಿ ಅವರು ಸ ಯಾರು ನಾವು ಇನ್ಸ್ಪೈಟ್ ಆಫ್ ಇದು ಏನು ಪ್ರ- ಪ್ರತಿಬಂಧಕಾಜ್ಞೆ ಹೊರಡಿಸಿದ ನಂತರನೂ ಕೂಡ ಕೆಲವರು ಇದನ್ನು ನಾವು ಬಂದ್ ಮಾಡೇ ಮಾಡ್ತೀವಿ ಅಂಥೇಳಿ ಪ್ಯಾಂಪ್ಲೆಟ್ ಡಿಸ್ಟ್ರಿಬ್ಯೂಷನ್ ಮಾಡೋದು, ಮತ್ತು ಕೆಲವು ಕಡೆ ಸೋಷಿಯಲ್ ಮೀಡಿಯಾಗೆಲ್ಲ ಇದು ಮಾಡೋದು, ಬೈಟ್ ಕೊಡೋದು, ಈ ರೀತಿ ಕೆಲವು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತೇಳಿ ಮಾಹಿತಿ ಬಂದ ಮೇರೆಗೆ ಈಗ ಬೆಳಗಿನ ಜಾವ ಕೆಲವ್ರನ್ನ ನಾವು ಮ್, ಆ, ಏನು ಪ್ರಿವೆಂಟಿವ್ ಆಗಿ ವಶಕ್ಕೆ ತೆಗೆದುಕೊಂಡಿದ್ದೀವಿ. ಯಾರು ಮತ್ತು ಎಷ್ಟು ಜನ ಅನ್ನೋದು ಇನ್ನೊಂದು ಸ್ವಲ್ಪ ಹೊತ್ತಾದ ನಂತರ ತಮಗೆ ತಿಳಿಸ್ತೀವಿ.
ಅಂಗಡಿಗಳು ತೆರವು ಆಗಲೇಬೇಕು.
ಅಂಗಡಿಗಳು ತೆರವುಗೊಳಿಸಲೇಬೇಕು. ಅಂಗಡಿಗಳು ತೆರವುಗೊಳಿಸಲೇಬೇಕು. ಏ ಆವಾಜ್ ಕೊನೆಚ, ಏ ತಾಕತ್ ಕೊನೆಚ. ಜೈ ಶ್ರೀರಾಮ್, ಏ ಆವಾಜ್ ಕೊನೆಚ.
ವೀಕ್ಷಕರೇ, ನೋಡಿದ್ರಲ್ಲ, ತೋಂಟದಾರ್ಯ ಮಠದ ಒಳಗಡೆ ಪಾದರಕ್ಷೆ ಯಾರು ಹಾಕೊಂಡು ಹೋಗುದಿಲ್ಲ. ಅಷ್ಟು ಭಕ್ತಿ ಇದೆ, ಅಷ್ಟು ಭಕ್ತಿ ಇದೆ. ಆ ಭಕ್ತಿಯ ನೆಲೆ ಅದು. ಸೊ ಆ ನೆಲೆಗೆ ಇವತ್ತು ಬೆಲೆ ಕೊಡಬೇಕಾಗಿತ್ತು. ಯಾರು ಕೊಡಬೇಕು? ಸಂಬಂಧಪಟ್ಟವ್ರು ಕೊಡಬೇಕಿತ್ತು. ಇಲ್ಲಿ ಏನಾಗಿದೆ, ಯಾಕೆ ಹಿಂಗೆ, ಅವ್ರ ಮನೋಭಾವ ಏನೇನು, ಜನರ ಮನೋಭಾವನೆ ಏನೇನು, ಏನು ಹೇಳಕ್ ಹೆದರ್ತಾರೆ ಎಲ್ಲರೂ. ಭಕ್ತರು ಒಳಗೊಳಗೆ ಮಾತಾಡ್ತಾರೆ, ಹೊರಹೊರಗೆ ಮಾತಾಡ್ತಾರೆ, ಆದ್ರೆ ಇವ್ರು ಧೈರ್ಯ ಮಾಡಿ ಮಾತಾಡ್ತಾ ಇದ್ದಾರೆ. ಇದರಲ್ಲಿ ಸತ್ಯ ಅಸತ್ಯತೆ ಏನು, ಸಾಧಕ ಬಾಧಕ, ಮಠಕ್ಕೆ ಹೆಸರು ಏನಾಗತ್ತೆ, ಇವರು ಮಾಡೋದ್ರಿಂದ ಏನಾಗತ್ತೆ, ನಮ್ಮೂರ ಜಾತ್ರೆಗೆ ಎಂತ ಹೆಸರು ಇದೆ, ಅದು ಎದಕ್ಕೆ ಆ ಹೆಸರಿಗೆ ಎಷ್ಟು ಕಳಂಕ ಬರ್ಬೋದು, ಪೆಟ್ಟು ಬರ್ಬೋದು, ತಿಳ್ಕೊಳ್ಬೇಕಲ್ಲ. ಇಲ್ಲಿ ನಾನು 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 ಈಗೋ ಅಲ್ಲ. ನಮ್ಮ ಸ್ವಾಮೀಜಿಗಳವರು ಒಳ್ಳೆ ಸ್ವಾಮೀಜಿಗಳು, ಆ ಮಠದ ಬಗ್ಗೆ ದೊಡ್ಡ ಹೆಸರಿದೆ, ಅರ್ಥ ಮಾಡ್ಕೊಳ್ಬೇಕಾ? ಈ ಪ್ರತಿಭಟನೆ ಮಾಡೋರ್ನ ಅವ್ರ ಮನೋಭಾವನೆ, ಅವರ ವಿಚಾರಗಳನ್ನ ಕರೆಸಿ ಕೂರಿಸಿ ಮಾತಾಡಿ ತಿಳ್ಕೊಂಡು ಅದಕ್ಕೊಂದು ಪರಿಹಾರ ಹುಡುಕ್ಬೇಕಾ? ಅವ್ರು ಕೇಳೋದೇನು, ಅನ್ಯ ಧರ್ಮೀಯರಿಗೆ ಕೊಡಬೇಡಿ, ಅನ್ಯ ರಾಜ್ಯದವ್ರಿಗೆ ಕೊಡಬೇಡಿ, ಆಮೇಲೆ ಎರಡೆರಡು ತಿಂಗಳ ಮ ಜಾತ್ರೆ ಮಾಡೋದನ್ನು ಕಡಿಮೆ ಮಾಡಿ ಇಪ್ಪತ್ತು ದಿನ ಮಾಡಿ. ಕಾರಣ ಏನು ಅಂದ್ರೆ, ಇಲ್ಲಿ ಸಣ್ಣದಾದಂಥ ಊರು ಇದು, ಇಲ್ಲಿ ನಗರ ಇದು, ಇಲ್ಲಿ ತಿರುಗಾಡಕ್ಕೆ ಸಂಚಾರ ವ್ಯವಸ್ಥೆ ತೊಂದರೆ ಆಗತ್ತೆ. ಅವರ ಅಷ್ಟೇ ಅಭಿಲಾಷೆ, ಅದನ್ನು ಕೂತ್ಕೊಂಡು ಬಗೆಹರಿಸಿ ಮಾಡ್ಬೇಕಾ ಒಂದು. ಎರಡನೇದು ಏನು ಅಂದ್ರೆ, ನೀವು ತೋಂಟದಾರ್ಯ ಮಠದ ಹೊರಗಡೆ ಏನ್ ಬೇಕಾದ್ರೂ ಭದ್ರತೆ ಕೊಡ್ಬೋದು, ಒಳಗಡೆ ಅಲ್ಲಿ ಏನ ಹೋಗ್ತಾರೆ, ಏನ್ ಮಾಡ್ತಾರೆ ಅಲ್ಲಿ, ಅದು ನಮ್ಮ ಮಠ ಅಂತಾರೆ. ಸೊ ಇವೆಲ್ಲ ನೋಡಿ ಭಕ್ತರ ಮನಸ್ಸಿಗೆ ಬಹಳ ನೋವಾಗಿದೆ. ಜನ ಬಹಳಷ್ಟು ಮಾತಾಡ್ತಾ ಇರ್ತಾರೆ. ಆ ನಾನು ಅಲ್ಲಿ ಕೇಳಿದೆ ಒಂದಿಷ್ಟು, ಅವ್ರು ಬಹಳ ನೋವು ಪಟ್ಟರು ಒಂದಿಷ್ಟು ಜನ, ಏನ್ರಿ ಇದು ನಮ್ಮ ನಮ್ಮ ಮಠದ ವ್ಯವಸ್ಥೆ ಏನು, ಎಲ್ಲಿಗೆ ಬಂತು, ಛೆ ಇದು ಎಂಥ ವ್ಯವಸ್ಥೆ. ಶಿವಾನುಭವದ ಮೂಲಕ ಪ್ರತಿ ವಾರ ಎಂತಿಂತ ಸಂದೇಶವನ್ನು ಕೊಡ್ತಾರೆ. ಶಿವ ಶಿವ ಅಂತ ಕೂತ್ಕೊಳ್ತಾರೆ ಜನ. ಶಿವ ಶಿವನ ಅನುಭವ ಅದು, ಶಿವಾನುಭವ. ಇವತ್ತು ಶಿವ ಶಿವ ಅಂತ ಇದ್ದಾರೆ. ಆ ಧರ್ಮದ ಮಠದ ಅಂಗಳದಲ್ಲಿ ಬೂಟಿನ ಶಬ್ದ ಕೇಳುತ್ತೆ ಅಂದ್ರೆ ಬಂದೋಬಸ್ತ್ ಮಾಡಿದ್ದಾರೆ. ಆ ಮಠದ ಹೊರಗಡೆ ಆ ರಸ್ತೆ ಮೇಲೆ ಆ ಜಾತ್ರೆ ನಡೆದಿತ್ತಲ್ಲ, ರಥ ಬೀದಿ ಅಂತ ಹೇಳ್ತೀವಿ, ಆ ರಥ ಬೀದಿಗೆ ಬರಬಾರ್ದು ಯಾರು ಅಂದ್ರೂ ಅಲ್ಲಿ ನುಸುಳ್ಕೊಂಡು ಬರ್ತಾರೆ ಅಂದ್ರೆ ಇಲ್ಲಿ ಯಾರು ವೈಫಲ್ಯ, ಏನು ವ್ಯವಸ್ಥೆ, ಏನಿದು ಅಂತಿಂಥದಲ್ಲ ಇದು ಚರ್ಚೆ. ಬಹಳ ಸೂಕ್ಷ್ಮತೆ ಐತಿ ಇದೆ ಇಲ್ಲಿ, ಬಹಳ ಜವಾಬ್ದಾರಿ, ಹೊಣೆಗಾರಿಕೆ ಇದೆ ಇಲ್ಲಿ. ಎಲ್ರದು ಅರ್ಥ ಮಾಡ್ಕೊಳ್ಬೇಕಿಲ್ಲ, ಈಗೋ ಅಲ್ಲ, ಯಾವುದು ಊರಲ್ಲಿ ಹೋಗುದು ಕೊಡ್ಲಿ ತಗೊಳ್ಳೋಂಗ ಪರಿಸ್ಥಿತಿ ಇದು. ಇವತ್ತು ಪ್ರತಿಬಂಧಕ ಆಜ್ಞೆ ಜಾರಿ ಮಾಡ್ತಾರೆ, ಬಂದೋಬಸ್ತ್ ಮಾಡ್ತಾರೆ, ಜಾತ್ರೆ ಇದು ಎದಕ್ಕಿದು, ನಮ್ಮೂರು ಜಾತ್ರೆಗಾಗಿ ಈ ವ್ಯವಸ್ಥೆನ. ಸೊ ಈಗ ಅದು ಎಚ್ಚೆತ್ಕೊಳ್ಬೇಕು, ಇದು ಮುಂದೆ ಹೀಗಾಗದಂತೆ ನೋಡ್ಕೊಳ್ಬೇಕು. ಬಹಳ ಸೌಹಾರ್ದಯುತವಾದಂತಹ ಸ್ವಾಮೀಜಿಗಳು ನಮ್ಮ ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು, ಕೋಮು ಸೌಹಾರ್ದತೆಯ ಸ್ವಾಮೀಜಿಗಳು, ಕೋಮು ಸೌಹಾರ್ದತೆಯ ತೋಂಟದಾರ್ಯ ಮಠ.
ಇವತ್ತು ಏನಾಗ್ತಾ ಇದೆ? ಇವತ್ತು ಈ ರೀತಿ ಒಂದು ಏನ್ ಜಗತ್ತಿಗೆ ನಾವು ಏನ್ ಕೊಡ್ತೀವಿ, ಜನರಿಗೆ ಏನ್ ಕೊಡ್ತೀವಿ, ಸಮಾಜಕ್ಕೆ ಏನ್ ಸಂದೇಶ ಹೋಗುತ್ತೆ ಇದರಿಂದ? ಸೊ ಈಗಾದರೂ ಬಹಳಷ್ಟು ಇಲ್ಲಿ ಅನ್ಯತಾ ತಿಳ್ಕೊಳ್ಳೋದಲ್ಲ, ಸಮರ್ಪಕವಾಗಿ ಅರ್ಥ ಮಾಡ್ಕೊಳ್ಬೇಕು. ಕೆಲವು ಇದಾವೆ ಮಠದಲ್ಲಿ, ಕೆಲವರು ಅವ್ರ ಮಾತು ಕೇಳೋದು ಬ- ಬಹಳ ಅವು ಸ್ಲೋ ಪಾಯ್ಸನ್ ಒಂದಿಷ್ಟು ಅದಾವು, ಸ್ಲೋ ಪಾಯ್ಸನ್. ಇದನ್ನೇ ಅಲ್ಲಿರೋ ಆ ಭಕ್ತರಿದಾರಲ್ಲ, ಬಹಳ ಗುಸುಗುಸು ಚರ್ಚೆ ಮಾತಾಡ್ತಾರೆ ಒಳಗೆ ಒಳಗೆ, ಬಹಿರಂಗ ಹೇಳೋದಿಲ್ಲ, ಕೆಟ್ಟಾಗೋದಿಲ್ಲ ಜನ. ಯಾಕೆ ಬೇಕಪ್ಪ ನಮಗೆ, ಮತ್ತೇನು ಏನು ನಮ್ಮ ಮೇಲೆ ಎಷ್ಟಿಟ್ಟು, ನಮ್ಮ ಮ್ಯಾಗ ಏನು ಮಾಡ್ತಾರೋ, ನಮಗಿನ ವಿರುದ್ಧ ಏನು ಮಾಡ್ತಾರೋ, ಹಿಂಗೆಲ್ಲ ಇದಾವೆ. ಆದರೆ ನಿಜವಾಗಿ ಹಂಗಿದೆ ನಾವು ಒಳಗಡೆ ಭಕ್ತರ ಅಳಲನ್ನು ತಿಳ್ಕೊಳ್ಬೇಕು, ಭಕ್ತರ ನೋವನ್ನು ತಿಳ್ಕೊಳ್ಬೇಕು, ಭಕ್ತರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಬೇಕು, ಭಕ್ತರ ಭಾವನೆಯನ್ನ ಅರ್ಥ ಮಾಡ್ಕೊಳ್ಬೇಕು. ಅದು ಬಹಳ ಅವಶ್ಯಕತೆ ಇದೆ ಈಗ. ಸೊ ಈಗಾದರೂ ಎಚ್ಚೆತ್ಕೊಳ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.